ನಮಸ್ಕಾರ ವೀಕ್ಷಕರೇ, ಸಮಸ್ತ ನಮ್ಮ ಸ್ವರ್ಣ ವಾಹಿನಿ ವೀಕ್ಷಕರಿಗೆ ಆಯುಧ ಪೂಜಾ ಮತ್ತು ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರಿಯ ವೀಕ್ಷಕರೇ, ಇವತ್ತು ಗುರುವಾರ ಶುಕ್ರವಾರ ಅಂದಾಗ ಯಾವುದಾದ್ರೂ ಒಂದು ಚಿತ್ರದ ವಿಮರ್ಶೆ ಹೊತ್ಕೊಂಡು ಕೂತಿರ್ತೀವಿ ಅಂತ ನಿಮ್ಗೆ ಗೊತ್ತು. ಒಂದು ಕಡೆ ದಸರಾ ಹಬ್ಬದ ಅಬ್ಬರ ಆದರೆ ಮತ್ತೊಂದು ಕಡೆ ವಿಶ್ವದೆಲ್ಲೆಡೆ ಕಾಂತಾರ ಚಿತ್ರದ ಅಬ್ಬರ. ಇವತ್ತು ಗುರುವಾರ, ಶುಕ್ರವಾರ ಸಾಮಾನ್ಯ ಚಿತ್ರ ಥರ ಕಾಣುತ್ತೆ, ಇವತ್ತು ಗುರುವಾರವೇ ಕಂಡಿದೆ. ಹಾಗಾಗಿ ಅದ್ರ ಬಗ್ಗೆ ಮಾತಾಡ ಅಂತ ನಾನು ಈ ಮಾತನ್ನ ಆಡುವಾಗ ನನಗೆ ತಡವರಿಕೆ ಶುರುವಾಗುತ್ತೆ. ಯಾಕೆಂತಂದ್ರೆ ಇದನ್ನ ಈ ಚಿತ್ರ ಇವತ್ತೇನು ಕಾಂತಾರ ಇದೆ, ಇದು ವಿಮರ್ಶೆ ಮಾಡುವಂಥ ಚಿತ್ರ ಅಲ್ಲ, ಅಂದ್ರೆ ವಿಮರ್ಶೆಗೆ ಒಳಪಡದ ಚಿತ್ರ ಅಂತ ನನ್ನ ಭಾವನೆ, ವೈಯಕ್ತಿಕವಾದಂಥ ಅಭಿಪ್ರಾಯ. ಯಾಕಂತಂದ್ರೆ ನೋಡಿ, ನಾನು ಚಿತ್ರಕ್ಕೆ ಹೋದಾಗ ಸಹಜವಾಗಿ ಒಂದು ಪೆನ್ನು ಪ್ಯಾಡ್ ತಗೊಂಡೋಗಿ ಕೂತ್ಕೋತೀನಿ, ಯಾಕಂದ್ರೆ ಏನಾದ್ರು ನೋಟ್ ಮಾಡ್ಕೋಬೋದು ಅಂತ. ಆದರೆ ನನಗೆ ಥಿಯೇಟರ್ ಕೂತಾಗ ಈ ಪೆನ್ನು ಪ್ಯಾಡೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಕರಿ ಚಿತ್ರವನ್ನಷ್ಟೇ ನೋಡಕ್ಕೆ ಕೂತ್ಕೊಂಡೆ ನಾನು. ನಾನು ಹೇಳೋದಕ್ಕೆ ಪಟ್ಟಿದ್ದೇನಂತಂದರೆ, ಬಹುಶಃ ಇಂತಹ ದೃಶ್ಯ ಕಾವ್ಯಗಳನ್ನು ವಿಮರ್ಶೆ ಮಾಡ್ತೀವಿ ಅಂತ ಹೇಳಿದಾಗ ಎಲ್ಲೋ ಒಂದು ಕಡೆ ನಮಗೆ ಅದು ಹೆಚ್ಚಿನ ಪದ ಆಗ್ಬಿಡುತ್ತೆ. ಈ ಇಂಥ ಚಿತ್ರಗಳು ವಿಮರ್ಶೆಗೆ ಒಳಪಡೋದಲ್ಲ, ಒಮ್ಮೊಮ್ಮೆ ನಾವೇ ವಿಮರ್ಶೆಗೆ ಒಳಪಡ ಒಳ ಒಳಪಡಬೇಕಾಗತ್ತೆ ಅನ್ನುವಂಥ ಭಾವನೆ ನನಗೆ ಬರ್ತದೆ ಅಂತ. ಹಾಗಾಗಿ ಚಿತ್ರದ ನಾಯಕ ರಿಷಬ್ ಶೆಟ್ಟಿಯವರು, ರಚನೆ ಮತ್ತು ನಿರ್ದೇಶನ ಮೊದಲೇ ಹೇಳ್ಬಿಟ್ಟೆ. ಮತ್ತೊಬ್ಬ ಚಿತ್ರದ ನಿರ್ಮಾಪಕ ವಿಜಯ್ ಕಿರಗಂದೂರು, ನಮ್ಮ ಹೆಮ್ಮೆಯ ನಿರ್ಮಾಪಕ. ಹಾಗಾಗಿ ನಮಗೊಂದು ಹೆಮ್ಮೆ ಮಂಡ್ಯದವರಾಗಿ ಈ ಚಿತ್ರವನ್ನ ಮಾತಾಡೋದಕ್ಕೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಈ ಚಿತ್ರವನ್ನ ವಿಮರ್ಶೆ ಮಾಡ್ತಾ ಇಲ್ಲ, ವಿಮರ್ಶೆ ಮಾಡಕ್ಕೆ ನನ್ನ ಕೈಲಾಗೋದಿಲ್ಲ ಅಷ್ಟು ಹೇಳ್ಬಿಡ್ತೀನಿ ನಾನು. ಯಾಕಂದ್ರೆ ಇದು ವಿಮರ್ಶೆ ಮಾಡುವಂಥ ಚಿತ್ರ ಅಲ್ಲ, ಅನುಭವಿಸ್ಬೇಕು, ಅದನ್ನು ಎಂಜಾಯ್ ಮಾಡಬೇಕು ಅಂತ. ಪ್ರಿಯ ವೀಕ್ಷಕರೇ, ಮೂವತ್ತು ದೇಶಗಳಲ್ಲಿ ಮತ್ತು ಭಾರತದಲ್ಲಿ ಏಳು ಸಾವಿರಕ್ಕೂ ಹೆಚ್ಚು ಏಕಪರದೆಗಳಲ್ಲಿ ಮತ್ತು ಮಲ್ಟಿಪ್ಲೆಕ್ಸ್ಗಳಲ್ಲಿ ಈ ಚಿತ್ರ ಕನ್ನಡ, ಇಂಗ್ಲಿಷ್ ಸೇರಿದಂತೆ ಏಳು ಭಾಷೆಗಳಲ್ಲಿ ಕಾಂತಾರ. ಇದು ಚಿತ್ರದ ವೈಶಿಷ್ಟ್ಯ, ಆಯ್ತಾ? ಇನ್ನು ಇಷ್ಟು ಹೇಳಿದ್ಮೇಲೆ ಚಿತ್ರದ ಒಂದು ಒಳಗಡೆ ಹೋದಾಗ ವಿಮರ್ಶೆ ಮಾಡಬೇಕು ಅಂದಾಗ ಏನು ಹೇಳಿದೆ ನಾನು ಹೇಳಕ್ಕೆ ಇದು ನನ್ನ ವಾಯ್ಸ್ ಬರ್ತಾ ಇಲ್ಲ, ಯಾಕಂತಂದ್ರೆ ಅದನ್ನು ನೀವು ಎಂಜಾಯ್ ಮಾಡಿಯೇ ತೀರಬೇಕು. ರಿಷಬ್ ಶೆಟ್ಟಿಯವರು ರಚನೆ ಮತ್ತು ನಿರ್ದೇಶನ ಮಾಡಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೊದಲ ಅಧ್ಯಯನ ಅಂತ ಹೇಳೋಕ್ಕಾಗಲ್ಲ, ಅದು ಮೊದಲ ಚಾಪ್ಟರ್ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅವ್ರು ಹೇಳಿದ್ದಾರೆ ಈ ಕಾಂತಾರ ಮೊದಲ ಅಧ್ಯಾಯ ಅಂತ ಹೇಳಿದ್ದಾರೆ. ಆಗ ಅದನ್ನೇ ನಾವು ಎರಡನೇ ಅಧ್ಯಾಯ ಅಂತ ಹೋಗ್ಬೇಕಾಗತ್ತೆ. ನೀವೇನಾದ್ರೂ ಕಾಂತಾರ ಮೊದಲನೇ ಚಿತ್ರ ನೋಡಿದ್ರೆ ಆದ್ರೆ ಯಾವುದೇ ಕಂಟಿನ್ಯೂಟಿ ಇಲ್ಲಿ ನಿಮಗೆ ಸಿಗೋದಿಲ್ಲ. ಸಾಮಾನ್ಯವಾಗಿ ಭಾಗ ಭಾಗ ಒಂದು ಎರಡು ಮಾಡೋರು ಏನು ಮಾಡ್ತಾರೆ ಅಂದ್ರೆ ಒಂದನೇ ಭಾಗವನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಒಂದು ಸಣ್ಣ ಎಳೆಯು ಕೂಡ ನಿಮಗೆ ಮೊದಲ ಕಾಂತಾರದ ಎಳೆ ಸಿಗೋದಿಲ್ಲ. ನೀವು ಆರಾಮಾಗಿ ಇಲ್ಲಿ ಎಲ್ಲವನ್ನು ಫ್ರೆಶ್ ಆಗಿ ನೋಡೋಕೆ ಕೂತ್ಕೋಬೇಕು, ಆಯ್ತಾ? ಆಲ್ಮೋಸ್ಟ್ ಎಲ್ಲ ಚಿತ್ರ ಕಾಡಿನಲ್ಲಿಯೇ ಆರಂಭ ಆಗುತ್ತೆ, ಕಾಡಿನಲ್ಲಿಯೇ ಅಂತ್ಯ ಕಾಣುತ್ತೆ. ಇಲ್ಲಿ ಎರಡು ಮಾತ್ರ ಹೇಳ್ಬೇಕು. ಚಿತ್ರ ನೋಡಿದಾಗ ನೀವು ದೈವವನ್ನು ಕಲ್ಪಿಸ್ಬೇಕು, ಕಲ್ಪಿಸ್ಕೋಬೇಕು, ಧರ್ಮವನ್ನು ಕಲ್ಪಿಸ್ಕೊಳ್ಬೇಕು. ನಾಸ್ತಿಕರು ಆಸ್ತಿಕರು ಅಂತ ಏನಾದ್ರು ಮಾತಾಡ್ತಿರ್ತಿರಲ್ಲ, ದೇವ್ರ ಬಗ್ಗೆ ಏನಾದ್ರು ಸ್ವಲ್ಪ ನಂಬಿಕೆ ಇದ್ರೆ ಈ ಚಿತ್ರದ ಥಿಯೇಟರ್ ಒಳಗೆ ಕೂತ್ಕೋಬೇಕು, ನೀವು ಸುಮ್ಮನೆ ಕೂತ್ಕೋಬೇಕಷ್ಟೇ. ಇನ್ನು ಚಿತ್ರ ಆರಂಭ ಅಂತ್ಯನ ನಾನು ಇಲ್ಲಿ ಕತೆ ನಾನು ಚೂರು ಹೇಳೋಕ್ಕಾಗೋದಿಲ್ಲ. ನಾನು ಹೇಳಿದ್ನಲ್ಲ, ಪೆನ್ನು ಪ್ಯಾಡ್ ಎರಡು ವೇಸ್ಟ್ ಆಗಿದೆ ಇವತ್ತು.
ಇಡೀ ಒಂದೊಂದು ಪಾತ್ರವನ್ನು ಹೇಳೋಕ್ಕಾಗೋದಿಲ್ಲ, ಆದರೆ ಆ ಚಿತ್ರವನ್ನು ರಿಷಬ್ ಶೆಟ್ಟಿ ಅವರು ಕಟ್ಟಿಕೊಟ್ಟಿದ್ದಾರಲ್ಲ, ಅವ್ರಿಗೊಂದು ದೊಡ್ಡ ಸಲ್ಯೂಟನ್ನು ಹೇಳ್ಬೋದು ನಾವು ಅಷ್ಟೇ, ಇನ್ನೇನು ಹೇಳೋಕ್ಕಾಗೋದಿಲ್ಲ. ಯಾಕಂತಂದರೆ ಆ ಪರಿಕಲ್ಪನೆ ಅವ್ರಿಗೆ ಹೆಂಗೆ ಬಂತು ನನ್ಗೆ ಗೊತ್ತಿಲ್ಲ. ಕನ್ಸಲ್ಲಿ ಏನಾದರೂ ಬಂದು ಅದು ದೈವ ಅವ್ರಿಗೆ ಹೇಳ್ತಾ ಅಂತೂ ನನ್ಗೆ ಗೊತ್ತಿಲ್ಲ. ಪಾತ್ರ ಪೋಷಣೆ ಮಾಡುವಾಗ ಅದ್ಭುತವಾದಂಥ ಒಂದು ಪಾತ್ರ ಪೋಷಣೆಯನ್ನು ರಿಷಬ್ ಶೆಟ್ಟಿ ಮಾಡಿದ್ದಾರೆ. ರುಕ್ಮಿಣಿ ವಸಂತ್ ನಾಯಕಿಯಾಗಿದ್ದಾರೆ. ರುಕ್ಮಿಣಿ ವಸಂತ್ ಬಗ್ಗೆಯೂ ನಾವು ಹೇಳೋಕ್ಕಾಗೋದಿಲ್ಲ, ಆದರೆ ಒಬ್ಬ ಭರವಸೆ ನಟಿ ಅಂತ ಮಾತ್ರ ಹೇಳ್ಬೋದು. ನೀವು ಥಿಯೇಟ್ರ್ ಒಳಗೆ ಹೋದರೆ ಒಂದು ದೈವ ನಿಮ್ಮನ್ನು ಆವರಿಸ್ಕೊಳ್ತದೆ. ನೀವು ಚಿತ್ರ ನೋಡ್ತೀರಿ ಅಂತ ಖಂಡಿತ ನಿಮ್ಗೆ ಅನ್ಸಲ್ಲ. ಆಮೇಲೆ ಚಿತ್ರ ನೋಡೋಕ್ಕೂ ಪ್ರೇಕ್ಷಕರು ನಿಮ್ಗೆ ಬಿಡೋದಿಲ್ಲ, ಬರ್ಕೊಳ್ಳೋಕ್ಕೂ ಆಗೋದಿಲ್ಲ ನಿಮ್ಗೆ. ಯಾಕಂತಂದ್ರೆ ಆರಂಭದಿಂದ ಅಂತ್ಯದವರೆಗೂ ಸಿಳ್ಳೆ ಚಪ್ಪಾಳೆ, ಸಿಳ್ಳೆ ಚಪ್ಪಾಳೆ. ರಿಷಬ್ ಶೆಟ್ಟಿ ಅವರ ಈ ಪಾತ್ರ ಪೋಷಣೆ ಇದೆಯಲ್ಲ, ಇದನ್ನ ನಾನಂತೂ ಕಲ್ಪಿಸ್ಕೊಳಕ್ಕಾಗೋದಿಲ್ಲ. ಬಹುಶಃ ನಮ್ಮ ತಮ್ಮೇಲಲ್ಲಿ ಒಂದು ಟೆಸ್ಟ್ ಕೊಟ್ಟಿದ್ದೀನಿ ನಾನು, ಇದನ್ನು ಕಾಂತಾರ V/S ಬಾಹುಬಲಿ ಅಂತ. ಯಾಕೆ ಬಾಹುಬಲಿಗೆ ಹೋಲಿಸ್ತಿದ್ದಾರ ಅಂತ ನೀವೇನಾರು ಅನ್ಕೊಂಡ್ರೆ, ಬಾಹುಬಲಿಗೆ ಸವಾಲು ಅಂತಾಗ್ಲಿ ಕಾಂಪಿಟೇಷನ್ ಅಂತಾಗ್ಲಿ ಅಲ್ಲ. ಆ ಕಾಲಕ್ಕೆ ಬಾಹುಬಲಿ ರಿಲೀಸ್ ಆದಾಗ ಏನು ವಿಶ್ವದೆಲ್ಲೆಡೆ ಒಂದು ಓ ಅಂತ ಒಂದು ಸದ್ದು ಬಂತಲ್ಲ, ಆ ಮೇಕಿಂಗ್ ದೃಶ್ಯ ಇರ್ಬೋದು, ಪಾತ್ರವರ್ಗ ಇರ್ಬೋದು, ಕತೆ ಇರ್ಬೋದು, ಅದಕ್ಕೆ ಸಮ ಅಂತ ನಾನು ಹೇಳೋದಿಲ್ಲ. ಆದರೆ ಆ ಬಾಹುಬಲಿಯನ್ನ ಏನು ಜನ ಓ ಅಂದ್ರೆ ವಿಶ್ವದೆಲ್ಲೆಡೆ, ಅದೇ ಮಾದರಿಯಲ್ಲಿ ಕಾಂತಾರವನ್ನು ಕೂಡ ಜನ ವಿಶ್ವದೆಲ್ಲೆಡೆ ಓ ಅನ್ನುವಂಥ ವಾ ಅನ್ನುವಂಥ ಸಂದರ್ಭವನ್ನ ಕಾಂತಾರ ಚಿತ್ರ ಸೃಷ್ಟಿ ಮಾಡಿರೋದಕ್ಕೋಸ್ಕರ ಅತ್ತಂಬಲಿ ಬಾಹುಬಲಿ ವರ್ಸಸ್ ಕಾಂತಾರ ಅಂತ ಹಾಕಿದ್ದೀವಿ ಅಂತ. ನನ್ನ ಪ್ರಕಾರ ಇಡೀ ಆ ಚಿತ್ರದ ನಾಯಕ ರಿಷಬ್ ಶೆಟ್ಟಿ ಅವರೇ. ಅದನ್ನ ಬಿಟ್ಟು ಇನ್ಯಾರನ್ನೂ ಹೋಲಿಕೆ ಮಾಡೋಕ್ಕಾಗೋದಿಲ್ಲ. ಸಾವಿರಾರು ಪಾತ್ರಗಳು ಬರ್ತವೆ, ಬೇರೆ ಬೇರೆ ಪಾತ್ರ ಪೋಷಣೆ ಆಗುತ್ತೆ. ಆದರೆ ರಿಷಬ್ ಶೆಟ್ಟಿ ಇಲ್ಲಿ ನಾಯಕ ಮತ್ತು ವಿಜಯ್ ಕಿರಗಂದೂರು ಇದರ ನಾಯಕ ನನ್ನ ಪ್ರಕಾರ. ಮಿಕ್ಕ ಪಾತ್ರ ಬಗ್ಗೆ ಪಾತ್ರಗಳ ಬಗ್ಗೆ ಇಲ್ಲಿ ವರ್ಣನೆ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಆ ಕತೆ ಕಟ್ಟಿಕೊಟ್ಟಿರುವ ರೀತಿ ಹಂಗಿದೆ. ನಿಮಗೆ ನಾನು ಹೇಳಿದ್ನಲ್ಲ, ಒಂದಾಗ್ತಿರ್ಬೋದು ಕಾಂತಾರ ಏನು ಹೇಳಿ ಹೇಳ್ಕೊಟ್ಟಿದ್ದಾರೆ ಇವರು ಅಂತಂದ್ರೆ, ನಿಮ್ಗೆ ಏನು ಹೇಳಕ್ಕಾಗದೇ ಇರುವಂಥ ಕತೆ, ಮೈ ರೋಮಾಂಚನ ಆಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ನಿಮಗೆ ಉದ್ವೇಗ ಆಗ್ತೀರಿ, ಆಯ್ತಾ? ಈ ಒಂದೊಂದು ಒಂದು ಕ್ಲೂ ಕೊಟ್ಟು ಕೊಟ್ಟು ಹೇಳ್ಬಿಟ್ಟ ಹೇಳೋಣ ಅಂತಂದ್ರೆ ನೀವೆಲ್ಲಿ ಪಿಕ್ಚರ್ ನೋಡೋದು ಅನ್ನೋ ಆತಂಕ. ಒಂದು ಸನ್ನಿವೇಶ ಬರುತ್ತೆ, ಆ ಕುಲಶೇಖರ ಅಂತ ಒಂದು ಮೂರ್ಖ ರಾಜನ ಕತೆ. ಮೂರ್ಖ ರಾಜ ಅವನು, ಪೆದ್ದ ರಾಜ. ಆ ಕುಲಶೇಖರ ಆ ನಾಯಕನ ತಾಯಿ ರಿಷಬ್ ಶೆಟ್ಟಿ ಅವ್ರ ತಾಯಿಯನ್ನ ಕೊಂದ್ಬಿಡ್ತಾನೆ. ಆ ಕೊಂದಾಗ ಬರುವಂಥ ಒಂದು ದೃಶ್ಯ ಮತ್ತು ಇನ್ನೊಂದು ಸಂದರ್ಭದಲ್ಲಿ ನಾಯಕ ರಿಷಬ್ ಶೆಟ್ಟಿ ಅವರು ಒಂದು ಸಂಕಷ್ಟ ಸಿಕ್ಕಾಕೊಳ್ತಾರೆ. ಆಗ ಒಂದು ಹುಲಿ ರೂಪದಲ್ಲಿ ಹುಲಿ ಎಂಟ್ರಾಗಿ ಅವನನ್ನು ಕಾಪಾಡುತ್ತೆ. ನಾನು ಸುಮ್ಮನೆ ರೋಮಾಂಚನಗೊಳ್ಳುವಂತ ಎರಡನ್ನ ಮಾತ್ರ ಹೇಳ್ತೀನಿ. ಎರಡೂವರೆ ಗಂಟೆ ಈ ಥರದ ದೃಶ್ಯಗಳು ನಿಮ್ಮನ್ನ ರೋಮಾಂಚನಗೊಳಿಸ್ತವೆ. ನೀವು ಥಿಯೇಟ್ರಲ್ಲಿದ್ದೀರಾ, ಈ ಎಲ್ಲ ಮಾಯಾ ಜಗತ್ತಲ್ಲಿದ್ದೀರಾ, ಮಾಯಾ ಲೋಕದಲ್ಲಿದ್ದೀರಾ, ನನಗೆ ಗೊತ್ತಾಗೋದಿಲ್ಲ. ಅದು ಈ ವರ್ಣನೆಗೆ ನಿಲ್ ನಿಲ್ಕದ ಪದ ಅಂತ ಹೇಳ್ತಾರಲ್ಲ, ಹಾಗೆ ಬಾಯಿ ಕಟ್ಬಿಡುತ್ತೆ ನಿಮ್ಮನ್ನ, ಬಾಯಿ ಕಟ್ಟಿಸ್ಬಿಡುತ್ತೆ. ಒಂದು ಮಾತಾಡುವಾಗ ಕೂಡ ನೋಡಿ, ನನ್ನ ಮಾತು ಈಗ ಎಳೀತಾ ಇದೆ ನನಗೆ ಇನ್ನು ಶೂಟ್ ಚಿತ್ರ ನೋಡ್ಕೊಂಡು ಬಂದೆ ನಾನು ಮಾತಾಡ್ತಾ ಇದ್ದೀನಿ, ಐದು ನಿಮಿಷ ಗ್ಯಾಪ್ ಕೊಟ್ಟಿಲ್ಲ. ಮಾತಾಡಕ್ಕೂ ಕೂಡ ಮಾತು ಇಳಿಯಕ್ಕೆ ಶುರುವಾಗುತ್ತೆ. ಹಂಗೆ ಧರ್ಮ, ದೈವ, ಸಂಘರ್ಷ, ಇದರ ನಡುವಿನ ತಾಕಲಾಟಗಳು, ಅದರ ಮಧ್ಯೆ ಒಂದು ಚಿತ್ರವನ್ನು ತೆಗೆದುಕೊಳ್ಳೋದಿಲ್ಲ. ಇದನ್ನು ನೀವು ಪೌರಾಣಿಕ ಅಂತ ನಾನು ಹೇಳಿದ್ನಲ್ಲ, ಪೌರಾಣಿಕ ಸಾಮಾಜಿಕ ಅದು ಬರೋದೇ ಇಲ್ಲ. ಇದು ನೀವು ದೈವದ ನೆಲೆಗಟ್ಟಿನಲ್ಲಿಯೇ ಕೈ ಮುಕ್ಕೊಂಡು ಕೂತ್ಕೋಬೇಕು. ಹಂಗಾಗಿ ಕಾಂತಾರ ಅಂತ ದೈವರಿದ್ರೆ ನಂದೊಂದು ದೊಡ್ಡ ನಮಸ್ಕಾರ ಕಾಂತಾರಕ್ಕೆ. ಯಾಕಂತಂದ್ರೆ ಅದು ಅಷ್ಟು ಚೆನ್ನಾಗಿ ಕಟ್ಟಿಕೊಂಡು ಹೋಗಿದೆ ಕಾಂತಾರ ಅನ್ನುವಂಥ ಒಂದು ದೈವ ಅನ್ನುವಂಥದ್ದು.
ಗಾಂಧಿನಗರಕ್ಕೆ ಅಥವಾ ವಿಶ್ವದ ಚಿತ್ರನಗರಿಗೆ ಕಾಂತಾರ ಒಂದು ದೊಡ್ಡ ಕೊಡುಗೆ, ಒಂದು ದೊಡ್ಡ ಗಿಫ್ಟ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇದು ಸಾಮಾನ್ಯರಿಂದ ಸಾಧ್ಯವಿಲ್ಲ. ನಿರ್ ಚಿತ್ರದ ಕತೆಗಾರ ರಿಷಬ್ ಶೆಟ್ಟಿ ಹಲವಾರು ಸಂದರ್ಶನಗಳು ಹೇಳಿರುವ ಹಾಗೆ ನಾನು ಹೇಳ್ತಿದ್ದೀನಿ, ದೈವ ನಡೆಸ್ಕೊಂಡೋಯ್ತು ದೈವ ನಡೆಸ್ಕೊಂಡೋಯ್ತು ಅಂತ ಹೇಳ್ತಾರೆ ಕೆಲವರು ನಂಬದಿರೋರಿಗೆ. ಆದರೆ ನಿಜವಾಗಿಯೂ ಕೂಡ ಈ ಚಿತ್ರವನ್ನ ದೈವವೇ ನಡೆಸ್ಕೊಂಡು ಹೋಗಿದೆ ಅನ್ನೋದಕ್ಕೆ ನೀವು ಥಿಯೇಟ್ರಲ್ಲಿ ಎಂಜಾಯ್ ಮಾಡಿದ್ರೆ ಖಂಡಿತ ಆ ಪದಕ್ಕೆ ಅರ್ಥ ಸಿಗುತ್ತೆ. ದೈವವೇ ನಡ್ಸ್ಕೊಂಡು ಹೋಗಿರುವಂಥದ್ದು. ನಿಮ್ಗೆ ಅದೇನೋ ಮೈ ಜುಮ್ಮನ್ನತ್ತೆ, ಅದೇನೋ ಇಂಗ್ಲೀಷಲ್ಲಿ ಹೇಳ್ತಾರಲ್ಲ ಆ ಪದಗಳು, ಪ್ರತಿ ಸನ್ನಿವೇಶಕ್ಕೂ ನಿಮ್ಗೆ ಮೈ ರೋಮಾಂಚನ ಆಗುತ್ತೆ. ನೀವು ನಿಮ್ ನಿಮ್ಗೆ ನಾವು ಮಾತಾಡೋಕ್ಕೆ ಬಿಡೋದೇ ಇಲ್ಲ. ಕೈ ಕಟ್ಕೊಂಡು ಕೆಲವರು ಕೈ ಕಟ್ಕೊಂಡು ಕೂತ್ಕೊಡ್ತಾರೆ, ಹಿಂಗೆ ಕೆಲವರು ಕಣ್ಣೀರು ಹಾಕ್ತಾ ಇರ್ತಾರೆ, ಕೆಲವರು ಓ ಅಂತ ಇರ್ತಾರೆ. ಆ ಅಭಿಮಾನಿಗಳ ಸಿಳ್ಳೆ ಚಪ್ಪಾಳೆಗೆ ಆ ಉದ್ಗಾರಕ್ಕೆ ಬೆಲೆನೇ ಕಟ್ಟಕ್ಕಾಗೋದಿಲ್ಲ. ಒಂದು ಚಿತ್ರ ಆರಂಭದಿಂದ ಅಂತ್ಯದವರೆಗೂ ಈ ಥರದೊಂದು ಪ್ರೇಕ್ಷಕರನ್ನ ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಬರುತ್ತೆ, ಅವ್ರಿಗೊಂದು ಖುಷಿ ಕೊಡುತ್ತೆ ಅಂದ್ರೆ ಇನ್ನೇನ್ ಬೇಕು ಗಾಂಧಿನಗರಕ್ಕೆ, ಇನ್ನೇನ್ ಬೇಕು ಈ ಚಿತ್ರನಗರಿಗೆ? ಅರ್ಥ ಆಯ್ತಲ್ಲ? ಸುಮ್ಮನೆ ಕೋಟ್ಯಾಂತರ ರೂಪಾಯಿ ಬ ಬಂಡ್ಲೆ ಬಿಡ್ಕೊಂಡು ಕೆಲವು ಡೈರೆಕ್ಟರ್ಗಳು ನಾನು ಫೇಮಸ್ ನಿರ್ದೇಶಕ ಹಂಗೆ ಹೆಂಗೆ ಅನ್ಕೊಂಡು ವರ್ಷ ಪೂರ್ತಿ ಬಂಡಲ್ ಬಿಡ್ತಾರೆ. ಒಳಗೋದ್ರೆ ಒಂದು ಚೂರು ಎಂಜಾಯ್ ಮಾಡೋಕ್ಕಾಗೋದಿಲ್ಲ. ಅಬ್ಬರ ಕಿವಿ ತೂತಾಗುವಷ್ಟು. ಅಬ್ಬರ ಅಂದಾಗ ನನಗೆ ನೆನಪಾಗೋದು ಅಜನೀಶ್ ಲೋಕನಾಥ್. ಏನ್ರಿ ಇದು, ಒಬ್ಬ ಮ ಬೆಂಗಳೂರಿನ ಒಬ್ಬ ಹುಡುಗ, ಕನ್ನಡ ಚಿತ್ರರಂಗದ ಒಬ್ಬ ಹುಡುಗ ಈ ಮಟ್ಟಕ್ಕೆ ಮ್ಯೂಸಿಕ್ ಕೊಡ್ತಾರೆ ಅಂತಂದ್ರೆ ಅಬಾ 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 ನೀವು ಒಳ್ಳೆ ಒಲ್ಲು ಊಹಿಸ್ಕೊಳಕ್ಕೂ ಆಗೋದಿಲ್ಲ ಅದನ್ನ. ಅದು ತರ್ಕಕ್ಕೆ ನಿಲ್ಕೋದು. ಅಜನೀಶ್ ಲೋಕನಾಥ್ಗೆ ಏನಾದ್ರು ನೀವು ಹಂಡ್ರೆಡ್ ಮಾರ್ಕ್ಸ್ಗೆ ನಾನು ಕೇಳಿದ್ರೆ ನೂರಕ್ಕೆ ನೂರು ಭಾಗ ಆ ಮನುಷ್ಯನಿಗೆ ಏನ್ರಿ ದೈವ ಹೊಡೆದಂಗೆ ಹೊಡಿತಾನೆ ಮ್ಯೂಸಿಕ್ಕು. ಅದು ಅಲ್ಲಿ ದೈವ, ಈ ಕಡೆ ಈ ಒಂದು ದೈವ, ಇವ್ರ ದೈವ ಮುಟ್ಕೊಂಡಿದ್ವಿ, ಅವ್ರ ದೈವ ಮುಟ್ಕೊಂಡಿದ್ವಿ, ನನಗೆ ಗೊತ್ತಿಲ್ಲ ಆಯ್ತಾ. ಛಾಯಾಗ್ರಹಣ Arvind Kashyap, senior D O P cameraman Arvind Kashyap ಅವರು ಏನು ಏನು ಕ್ಯಾಮ್ರಾ ಹೊಡಿತಾರೆ ಅಯ್ಯಪ್ಪ, ಅದನ್ನ ಕಲ್ಪನೆ ಮಾಡ್ಕೊಳಕ್ಕಾಗೋದಿಲ್ಲ. ಕ್ಯಾಮ್ರಾ ವರ್ಕು ಮತ್ತು ಫೈಟರ್ ಇದೆಯಲ್ಲಪ್ಪ, ದೃಶ್ಯ ಸಂಯೋಜನೆ. ನಾನು ಅದಕ್ಕೆ ನಿಮಗೆ ಹೇಳಿದ್ದು ಬಾಹುಬಲಿನ ಯಾಕೆ ಟೆಲಿ ಮಾಡಿದೆ ಅಂದರೆ, ಅಲ್ಲಿ ನಿಮ್ಮನ್ನು ಮನಸ್ಸು ಮುಟ್ಟಿದ್ದ ದೃಶ್ಯ ವೈಭವ, ಆ ಹೊಡೆದಾಟ, ಯುದ್ಧದ ಸನ್ನಿವೇಶಗಳು ನಿಮ್ಗೆ ನೋಡ್ತಿದ್ದಾಗ ಎಲ್ಲೋ ಒಂದು ಕಡೆ ಆ ಬಾಹುಬಲಿ ಸಿ ಆ ನೆನಪು ಬಂದ್ಬಿಡುತ್ತೆ ಕೆಲವು ಸನ್ನಿವೇಶಗಳು. ಅದು ಅದಕ್ಕೆ ನಾನು ಹೇಳಿದ್ದು ಅದು ಬಾಹುಬಲಿಗೆ ಮ್ಯಾಚ್ ಆಗುತ್ತೆ ಅಂತ. ಸೊ ಹಂಗಾಗಿ ಈ ಈ ಚಿತ್ರದ ಬಗ್ಗೆ ನನ್ನ ಪ್ರಕಾರ ದಯವಿಟ್ಟು ಯಾರಾದರೂ ಜರ್ನಲಿಸ್ಟ್ಗಳಿದ್ರೆ ವಿಮರ್ಶೆ ಅಂತ ಹೇಳೋಕೆ ಹೋಗಬೇಡಿ ಆಯ್ತಾ. ವಿಮರ್ಶೆ ನಮ್ಗೆ ನನ್ನ ಪ್ರಕಾರ ವಿಮರ್ಶೆ ಮಾಡ್ಕೊಳ್ಳೋಕ್ಕೆ ಕೆಲವರು ಕೆಲವು ಸಂದರ್ಭದಲ್ಲಿ ಜರ್ನಲಿಸ್ಟ್ಗಳಿಗೂ ಕೂಡ ಸಾಧ್ಯ ಆಗ್ಬಿಡುತ್ತೆ. ಯಾಕಂದ್ರೆ ಒಳ್ಳೆ ಸುಮ್ಮ ಸುಮ್ಮನೆ ಎಷ್ಟು ಪಿಕ್ಚರ್ಗಳನ್ನ ರಿವ್ಯೂ ಮಾಡಿದೀವಲ್ಲ, ನಮಗೆ ನಾವು ಬೆಂತಿಟ್ಕೊಂಡು ರಿವ್ಯೂ ಮಾಡ್ಬಿಡ್ತೀವಿ. ಆದರೆ ಇದು ರಿವ್ಯೂ ಮಾಡುವಂಥದ್ದು ಅಲ್ಲ ನನ್ನ ಪ್ರಕಾರ. ಇದನ್ನು ಎಂಜಾಯ್ ಮಾಡಬೇಕು ದಯವಿಟ್ಟು. ಇದನ್ನು ಯಾಕೆ ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ, ಈ ಚಿತ್ರವನ್ನು ಪ್ರಮೋಷನ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನನಗನ್ಸುತ್ತೆ ಪ್ರಮೋಷನ್ ಮಾಡೋಕ್ಕೆ ಯೋಗ್ಯತೆ ಇಲ್ಲ ನನಗೆ ಅನ್ಸ್ಬಿಡುತ್ತೆ. ಯಾಕಂದರೆ ಪ್ರಮೋಷನ್ ಮಾಡಿಸ್ಕೊಡೋದಿಲ್ಲ ಈ ಚಿತ್ರ ಆಯಿತಾ. ಆ ಥರದ ಒಂದು ಚಿತ್ರ ಇದು. ಅದು ಮಾಡ್ಬೇಕು ಯಾಕೆ ಅಂತಂದರೆ, ಇವತ್ತು ಕುಲಗೆಟ್ಟಿರುವ ಗಾಂಧಿನಗರದ ಸ್ಥಿತಿಯನ್ನು, ಚಿತ್ರರಂಗದ ಸ್ಥಿತಿಯನ್ನು ನೋಡಿದಾಗ ಇಂಥ ಚಿತ್ರಗಳನ್ನ ಮನೆ ಮಂದಿಯಲ್ಲಿ ಕುಳಿತು ನೋಡಬೇಕು ಅನ್ನೋ ಒಂದು ಕಳಕಳಿ. ಓ ಟಿ ಟಿಲಿ ಬಂದ್ಬಿಡುತ್ತೆ, ಪಕ್ಷಟ ಕೂತ್ಕೊಂಡು ಮನೇಲಿ ನೋಡೋಣ. ಇದು ಓ ಟಿ ಟಿ ನೋಡೋ ಚಿತ್ರವೇ ಅಲ್ಲ, ದಯವಿಟ್ಟು ಅದನ್ನು ತೆಗೆದಾಕ್ಬಿಡಿ. ಇನ್ನೊಂದು ತಿಂಗಳಲ್ಲಿ ಓ ಟಿ ಟಿಲಿ ಬರುತ್ತೆ ಅಂತ ಗೊತ್ತು, ಬೇಡ ನೀವು. ಆಮೇಲೆ ಯಾವುದಾದ್ರು ಕೆಲವರಿಗೆ ಒಂದು ಚಿತ್ರ ನೋಡಿದಾಗ ವಯಸ್ಕರಿಗೆ, ವಯೋವೃದ್ಧರಿಗೆ, ಮಕ್ಕಳಿಗೆ ಹಂಗಲ್ಲ. ಈ ಚಿತ್ರವನ್ನು ನೀವು, ನನ್ನ ಪಕ್ಕ ಒಂದೂವರೆ ವರ್ಷದ ಮಗು, ಆಚೆ ಆ ಮಗು ಕಿರ್ಚ್ಕೊಂಡು ಒಲೋ ಅಂತ ಬಿದ್ದಿದೆ. ಅದನ್ನ ಕಂಟ್ರೋಲ್ ಮಾಡೋಕ್ಕಾಗದೆ ಅವ್ರು ಎದ್ಕೊಂಡು ಹೋದ್ರು. ಆಯ್ತಾ, ಅದೊಂದು ಮ್ಯೂಸಿಕ್ ಬರುತ್ತಲ್ಲಪ್ಪ ಅದು, ಅದನ್ನ ಇಡೀ ಥಿಯೇಟ್ರು ಎಂಜಾಯ್ ಮಾಡುತ್ತೆ ಪಿಕ್ಚರ್ ಪೂರ್ತಿ. ಸೊ ಹಂಗಾಗಿ ಇನ್ನೇನು ಹೇಳಿದ್ರು ಇದು ತರ್ಕಕ್ಕೆ ನಿಲ್ಕದ್ದು. ಆಯ್ತಾ. ಇದರ ಜೊತೆಗೆ ಮಲಯಾಳಿ ನಟ ಜಯರಾಮ್ ಅಂತ ನೀವು ತುಂಬಾ ಮಲಯಾಳಿ ಫಿಲಮ್ ನೋಡಿರ್ತೀರಿ, ಮತ್ತು ಬಾಲಿವುಡ್ ನಟ ಗುಲ್ಶನ್ ದೇವಯ್ಯ, ಎರಡು ಪಾತ್ರಗಳು ಬರ್ತದೆ. ಕುಲಶೇಖರ ಅನ್ನುವಂಥ ಪಾತ್ರ, ಅದೇ ನಾನು ಹೇಳಿದಲ್ಲ ಒಂದು ಕಡೆ ರುಕ್ಮಿಣಿ ಪಾತ್ರ. ಈ ಎಲ್ಲ ಪಾತ್ರಗಳು ಕೂಡ ಒಂದು ಸಂಘರ್ಷ, ಧರ್ಮ, ದೈವವನ್ನ ಪ್ರತಿನಿಧಿಸುವಂಥ ಪಾತ್ರವಾಗಿ ನಿಮ್ಮನ್ನ ತೆಗೆದುಕೊಂಡು ಹೋಗ್ತದೆ. ಮತ್ತೆ ನಮ್ಮ ಕನ್ನಡದ ಹುಡುಗಿ ರುಕ್ಮಿಣಿ ವಸಂತ್ ಬಗ್ಗೆ ಹೇಳೋದಾದ್ರೆ ಖಂಡಿತ ಈ ಹುಡುಗಿಗೆ ನನ್ನ ಪ್ರಕಾರ ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಇದೆ. ಅದನ್ನ ಡೈರೆಕ್ಟರ್ ಹೇಳಿದ್ದಾರೆ, ಎಲ್ಲ ಕಡೆ ಹೇಳಿದ್ದಾರೆ. ಆಕೆಗೆ ಒಂದು ಒಳ್ಳೆ ಒಳ್ಳೆ ಅವಕಾಶ ಅಂತ ಹೇಳ್ಬೋದು. ಇದು ಸೃಷ್ಟಿಯಲ್ಲ, ಅವಕಾಶ ಅಂತ ಹೇಳ್ಬೋದು ಆ ಹೆಣ್ಮಗುಗೆ. ಇನ್ನು ಮತ್ತೆ ಮತ್ತೆ ಹೇಳೋದಾದ್ರೆ ರಿಷಬ್ ಶೆಟ್ಟಿಗೆ ಕೋಟಿ ಕೋಟಿ ನಮನಗಳು. ಆ ಅವರ ಬತ್ತಳಿಕೆಯಿಂದ ಈ ಥರದ ಕಲ್ಪನೆ ದೃಶ್ಯಕಾವ್ಯ ಎಷ್ಟು ಬರ್ತದೆ ನನಗೆ ಗೊತ್ತಿಲ್ಲ. ಆದರೆ ಆ ಮನುಷ್ಯ ನಾಲ್ಕೂವರೆ ಐದು ವರ್ಷಗಳ ಕಾಲ ಕುಂದಾಪುರದಂಥ ನೆಲದಲ್ಲಿ ಸೆಟ್ ಹಾಕಿ ಹಗಲು ರಾತ್ರಿ ಚಿತ್ರೀಕರಣ ಮಾಡಿ ಆ ಶ್ರಮ ತೆಗೆದುಕೊಂಡಿರ್ತೀಯಲ್ಲ, ಅವ್ರು ಹೇಳ್ತಾ ಇದ್ರು ಐದು ಸರಿ ನಾನು ಆ ಸಾವಿನಿಂದ ಹೊರಬಂದೆ ಅಂತ. ಅದು ವಯಸ್ಸರಲ್ಲ, ಅದು ನೋಡಿದ್ರೆ ನಿಮ್ಗೆ ಹಂಗೆ ಅನ್ಸ್ಬಿಡುತ್ತೆ. ಅವ್ರು ಇನ್ನೊಂದು ಮಾತು ಹೇಳಿದ್ರು, ನನ್ನ ಜೊತೆ ಆ ಚಿತ್ರದ ಇಡೀ ತಂಡ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದ್ರು ಅಂತ. ನಿಮಗೆ ಆ ಬಹುಶಃ ಮಾತನ್ನ ಯಾಕೆ ಹೇಳಿದ್ರು ಅಂದ್ರೆ ನಿಜವಾಗಿಯೂ ಸತ್ಯ ಅನ್ಸುತ್ತೆ. ಆ ಚಿತ್ರ ನೋಡಿದಾಗ ನಿಮಗೆ ಆ ಅವ್ರು ಹೇಳಿದ ಮಾತು ಸತ್ಯ ಅಂತ ಅನ್ಸುತ್ತೆ ನನಗೆ. ಇದರ ಜೊತೆಗೆ ಇತ್ತೀಚೆಗೆ ಒಬ್ಬ ನಟ, ಹಾಸ್ಯ ನಟ ರಾಕೇಶ್ ತೀರ್ಕೊಂಡ್ಬಿಟ್ರು. ನಿಮಗೆ ಆ ಚಿತ್ರದಲ್ಲಿ ಅಭಿನಯ ಮಾಡಿದ್ರು. ಏನು ಪಾತ್ರ ಕೊಟ್ಟಿದ್ದಾರೆ ಆ ಹುಡುಗನಿಗೆ? ಆ ಒಬ್ಬ ಹಾಸ್ಯ ಪಾತ್ರ ಮಾಡ್ಕೊಂಡಿದ್ದಂಥ ಹುಡುಗನಿಗೆ ಆ ಇಂಥ ಒಂದು ಇತಿಹಾಸ ಕಟ್ಟಿಕೊಡುವಂಥ ಕಥೆಯಲ್ಲಿ ಒಂದು ಪಾತ್ರ ಸೃಷ್ಟಿ ಮಾಡಿದಿದೆಯಲ್ಲ, ಮನಸ್ಸಲ್ಲಿ ನಿಂತ್ಬಿಡ್ತಾರೆ. ನಿಜವಾಗ್ಲೂ ಅವ್ರ ಹುಡುಗ ಬದುಕಿದ್ರೆ ಎಷ್ಟು ಎಂಜಾಯ್ ಮಾಡ್ತಿತ್ತೋ, ಎಷ್ಟು ಅವಕಾಶ ಸಿಗ್ತಿತ್ತೋ ಹುಡುಗನಿಗೆ, ಅಷ್ಟು ಅದ್ಭುತ. ಆಮೇಲೆ ಸೂಪಮ್ ಸ್ರೋ ಅಂತ ಸೂಪಮ್ ಸೋ ಅಂತ ಒಂದು ಫಿಲಮ್ ಬಂದಿತ್ತು ಇತ್ತೀಚೆಗೆ. ಆ ಅಲ್ಲಿನ ಒಂದಷ್ಟು ಪಾತ್ರಗಳನ್ನ ಇಲ್ಲಿ ಇಟ್ಕೊಂಡಿದ್ದಾರೆ. ಹಿಂಗೆ ನೋಡ್ತಾ ನೋಡ್ತಾ ಅವ್ರು ನೋಡಿದಾಗೆಲ್ಲ ಶಿಲೆ ಹೊಡಿತೀರಿ ನೀವು, ಆಯ್ತಾ? ಸೊ ಹಿಂಗೆ ಒಂದೊಂದು ದೃಶ್ಯಗಳು ನಿಮಗೆ ಮಾತಾಡ್ತಾ ಕೂತ್ರೆ ನಾನು ಎರಡೂವರೆ ಗಂಟೆ ಎರಡೂವರೆ ಗಂಟೆ ಒಂದೊಂದು ಅಂಶಗಳನ್ನು ಕೂಡ ಕೂಡ ಬಿಡಿಸಿ ಹೇಳ್ಬೋದು ನಾನು ಕಾಂತಾರದ ಬಗ್ಗೆ. ಸೊ ಹಂಗಾಗಿ ಮಾತುಗಳಿಗೆ ನಿಲ್ಕಲ್ಲ ಈ ಈ ಪದ, ಮಾತುಗಳಿಗೆ ನಿಲ್ಕದ ಪದ. ಹಾಗಾಗಿ ವಿಜಯ ಕಿರಗಂದೂರವರೇ, ನನ್ನ ಮನವಿ ಒಂದಿದೆ, ಇದನ್ನ ಹೇಳ್ಬೇಕು ಅಂತ ಅನ್ಸ್ಬಿಡ್ತು ನನಗೆ. ಬೇರೆ ಬೇರೆ ಚಿತ್ರಗಳ ರಿವ್ಯೂ ನೋಡಿದಾಗ ನಿಮ್ಗೆ ಹೇಳಿಲ್ಲ, ನಾನು ಹೇಳ್ತೀನಿ, ಅದನ್ನು ತಗೊಳ್ಳೋದು ಬಿಡೋದು ನಿಮ್ಗೆ ಸೇರಿದ್ದು. ಬಾಹುಬಲಿ ಚಿತ್ರ ಹೈದರಾಬಾದ್ನ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ತೆರೆ ಕಂಡಾಗ ಅಲ್ಲಿ ಸೆಟ್ ಆಗಿದ್ರಲ್ಲ, ಆ ಸೆಟ್ಟನ್ನು ಇವತ್ತಿಗೂ ಕೂಡ ಅಲ್ಲಿ ಬಿಟ್ಟಿದ್ದಾರೆ. ಇವತ್ತದು ಪ್ರವಾಸೋದ್ಯಮ ಆಗಿದೆ. ಯಾಕೆ ಅಂತಂದ್ರೆ ಆ ಸೆಟ್ ನೋಡೋಕ್ಕೋಸ್ಕರನೇ ಹೈದರಾಬಾದ್ಗೆ ನಾವು ಇತ್ತೀಚೆಗೆ ಹೈದರಾಬಾದ್ ಹೈದರಾಬಾದ್ಗೆ ಹೋಗಿದ್ವಿ. ಅದನ್ನ ನಮ್ಮ ಸುಮಾ ಅವರು, ಚಿರಂತ ನಾವೆಲ್ಲ ಹೋದಾಗ ಅದನ್ನ ಬಿಟ್ಟಿದ್ದೀವಿ, ಯೂಟ್ಯೂಬಲ್ಲಿ ಇದೆ ನೋಡಿ ನೀವು, ಅದನ್ನ ನಾವು ಹಾಕಿದ್ದೀವಿ. ಯಾಕಂತಂದ್ರೆ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಬಾಹುಬಲಿ ಸೆಟ್ ನೋಡೋಕ್ಕೇನೆ ಸಾವಿರಾರು ಜನ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಅದರಿಂದ ಸರ್ಕಾರಕ್ಕೂ ವರಮಾನ ಬರ್ತಾ ಇದೆ, ಅಲ್ಲಿಗೂ ಬರ್ತಾ ಇದೆ. ನಾನು ಏನಕ್ಕೆ ಹೊರಟೆ ಹೊರಟೆ ಅಂತಂದ್ರೆ, ವಿಜಯ್ ಕಿರಗಂದೂರು ಅಥವಾ ನಿರ್ದೇಶಕರು ಯಾರೋ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಕುಂದಾಪುರದಲ್ಲಿ ನೀವು ನಿರ್ಮಾಣ ಮಾಡಿರ್ತಕ್ಕಂಥ ಸೆಟ್ಗಳನ್ನ ಹಂಗೆ ಉಳಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿ ಸಾಧ್ಯವಾದರೆ. ಯಾಕಂತಂದ್ರೆ ಅದೊಂದು ಪ್ರವಾಸೋದ್ಯಮ ಮಾಡ್ಬೋದು ಅಂತ ನನಗನ್ಸಿದ್ದು. ಕೆಲವು ಸೆಟ್ಗಳನ್ನ ಹಿಂಗೆ ನಿರ್ಮಿಸಿ ಹಿಂಗೆ ಹೊಡೆದಾಕ್ಬಿಡ್ತಾರೆ, ಆ ಆ ನೆಲದಲ್ಲಿ ಈಗ ಅಲ್ಲಿ ಕುಂದಾಪುರ ಅದೊಂದು ಪ್ರವಾಸಿ ತಾಣ. ಆದರೆ ನೀವೇನು ಸೆಟ್ ಹಾಕಿದ್ರಲ್ಲ ಅಂತ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅದೇನಾದ್ರೂ ಕೆಡವೋದಾದ್ರೆ ಕೆಡವೋಕೆ ಹೋಗ್ಬೇಡಿ, ದಯವಿಟ್ಟು ಅದನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನ ಮಾಡಿ. ಅಷ್ಟು ಸೊಗಸಾಗಿದೆ ಅಲ್ಲಿ ಆ ಸೆಟ್ಟನ್ನು ನೀವು ತೋರಿಸಿದಾಗ ಅದನ್ನು ಉಳಿಸ್ಕೊಂಡ್ರೆ, ನಾನು ಹೇಳಿದ್ನಲ್ಲ ರಾಮೋಜಿ ಫಿಲ್ಮ್ ಸಿಟಿ ನೋಡೋಕೆ ನಾವು ಅಲ್ಲಿ ಹೋಗ್ತೀವಿ, ಹಂಗೆ ಕುಂದಾಪುರ ನೋಡಿದಾಗ ಅಲ್ಲೊಂದು ಕಾಂತಾರ ಸೆಟ್ಟು ಅಂತ ನಿರ್ಮಾಣ ಮಾಡಿ ಅಲ್ಲೇನಾದ್ರೂ ನೀವು ಪ್ರವಾಸೋದ್ಯಮ ಮಾಡ್ಬೋದು ಅನ್ನೋ ನನ್ನ ಸಲಹೆ ಬಂತು, ಅದನ್ನು ಹೇಳಿದ್ದೀನಿ ಅಂತ ಹೇಳ್ತಾ ಇನ್ನೇನು ಬಹುಶಃ ಹೇಳಕ್ಕೆ ಉಳ್ಕೊಂಡಿಲ್ಲ. ದಯವಿಟ್ಟು ಈ ಇನ್ನೊಂದು ಹೇಳಬೇಕು ಅನ್ನೋದ್ರೆ, ಈ ಮಕ್ಕಳನ್ನ ಕರ್ಕೊಂಡು ಈ ಚಿತ್ರ ನೋಡೋಕೆ ಹೋಗ್ಬೇಡಿ, ಈಗ ಆಗೋದಿಲ್ಲ, ಟಿಕೆಟ್ ಸಿಗೋದಿಲ್ಲ ನನ್ನ ಪ್ರಕಾರ. ನಾನು ಹೆಂಗೆ ನೋಡಿದೆ ಅಂತ ನಿಮ್ಗೆ ಹೇಳ್ಬಿಡ್ತೀನಿ. ಸಹಜವಾಗಿ ಈ ಪ್ಯಾನ್ ಇಂಡಿಯಾ ಚಿತ್ರಗಳಲ್ಲಿ ರಾಜಧಾನಿ ಅಂದರೆ ಬೆಂಗಳೂರು, ಮೈಸೂರು, ಇಲ್ಲಿ ಮಲ್ಟಿಪ್ಲೆಕ್ಸ್ಗಳಲ್ಲಿ ಆನ್ಲೈನ್ ಬುಕ್ ಆಗೋದು ನಾನು ನೋಡಿದ್ದೀನಿ. ಜಿಲ್ಲೆ ಉದಾಹರಣೆ ಮಂಡ್ಯ ಗುರುಸಿ ಥಿಯೇಟರ್ ಆಗಿದೆ. ನಾವು ಬುಕ್ ಮಾಡಿರೋದು ಐದು ಅಥವಾ ಆರು ದಿನದ ಹಿಂದೆ ಸೋಲ್ಡ್ ಔಟ್ ಆಗೋಗಿತ್ತು. ನಂದು ಮೂರನೇ ಟಿಕೆಟು, ಬಹುಶಃ ಒಂದು ವಾರದಿಂದ ನಾನು ಬುಕ್ ಮಾಡಿರುವಂಥದ್ದು. ಹಾಗಾಗಿ ಟಿಕೆಟ್ಗಳು ನಿಮ್ಗೆ ಸೋಲ್ಡ್ ಔಟ್ ಸಿಗಲ್ಲ. ಹಾಗಾಗಿ ಕಾತ್ರದಿಂದ ಮತ್ತೆ ನಿಮ್ಗೆ ಡಿಸ್ಟರ್ಬ್ ಆಗ್ತಾ ಇರುತ್ತೆ, ಚಿತ್ರ ಕೇಳಿಸ್ಕೊಡೋದಿಲ್ಲ, ಅಭಿಮಾನಿಗಳು ಇಡೀ ಸಿಳ್ಳೆ ಹೊಡಿತಾ ಇರ್ತಾರೆ, ಕೇಳಿಸ್ಕೊಡೋದಿಲ್ಲ, ಸ್ವಲ್ಪ ನಿಮ್ಗೆ ತೊಂದರೆ ಆಗುತ್ತೆ. ಅದರ ಕಥೆಯಂತೂ ಅರ್ಥ ಆಗ್ತಿರ್ತದೆ. ಸ್ವಲ್ಪ ಗ್ಯಾಪ್ ಉಟ್ಕೊಂಡು ಮಕ್ಕಳನ್ನ ಮರಿಯನ್ನು ಕರ್ಕೊಂಡು ಹೋಗಿ, ಅರ್ಥ ಆಯ್ತಾ? ಬರುವಾಗ ಹೋಗುವಾಗ ಕಾಲು ತುಳಿತ ಆಗ್ಬೋದು. ನಾನು ಬರಬೇಕಾದ್ರೆ ಈಗ ತಪ್ಸ್ಕೊಂಡು ಬರೋಕ್ಕೆ ಒಂದು ಇಪ್ಪತ್ತ್ಮೂರು ನಿಮಿಷ ಆಯಿತು ಫಿಲಮ್ ಬಿಟ್ಟ ಮೇಲೆ. ಆ ಥರದ ಅಭಿಮಾನಿಗಳದೊಂದು ಹರ್ಷೋದ್ಗಾರ, ಪಟಾಕಿ ಆಯ್ತಾ, ಕಂಸ ಕಾಳೆ ಅದೇನೇನೋ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಚಿತ್ರ ಆಗ್ತಿದ್ದಂಗೆ ಕಾಂತಾರಕ್ಕೆ ಜೈ ಅಂತಾರೆ. ಹಾಗಾಗಿ ಇಷ್ಟು ಮಾತ್ರ ಹೇಳ್ಬೋದು. ನಾನು ಪ್ಯಾಟರ್ನ್ ಮುಚ್ಚಿಬಿಡ್ತೀನಿ, ಈಗ ನಿಮ್ಮ ತರ್ಕಕ್ಕೆ ಬಿಡ್ತೀನಿ. ದಯವಿಟ್ಟು ಇದು ಆಗಬೇಕಾದ ಕೆಲಸ. ಇದನ್ನ ಮತ್ತೆ ಹೇಳ್ತೀನಿ, ಮನುಷ್ಯನಾಗಿ ಮಾಡುವಂಥ ಕೆಲಸ ಅಲ್ಲ, ಯಾವುದೋ ರೂಪದಲ್ಲಿ ದೈವ ಇಂಥ ಚಿತ್ರಗಳನ್ನು ಮಾಡೋದಕ್ಕೆ ಪ್ರೇರಣೆ ಕೊಡುತ್ತೆ. ಆ ಪ್ರೇರಣೆ ರಿಷಬ್ ಶೆಟ್ಟಿ ಅವ್ರಿಗೆ ಬಂದಿ ಬಂದಿದೆ ಅಂತಂತ ಇಡೀ ಚಿತ್ರತಂಡಕ್ಕೆ ಆ ಶ್ರಮ ಹಾಕಿರೋದಕ್ಕೆ ಎಲ್ಲಿಯೂ ಕೂಡ ನಿಮಗೆ ವ್ಯರ್ಥ ಅನ್ಸೋದಿಲ್ಲ. ನೀವು ಇನ್ನೂರಲ್ಲ ನಾನ್ನೂರು ರೂಪಾಯಿ ಕೊಟ್ಟರು ಕೂಡ ಈ ಚಿತ್ರಕ್ಕೆ ನಿಮಗೆ ಆ ದುಡ್ಡಿನ ಮೌಲ್ಯ ನಿಮಗೆ ಅದು ವರ್ತ ಇದು ಕಷ್ಟ ಅನ್ಸೋದಿಲ್ಲ, ವರ್ತ್ ಅನ್ಸುತ್ತೆ. ಆಯಿತಾ? ಎಂಜಾಯ್ ಮಾಡ್ತೀರಿ. ಬರಬೇಕಾದ್ರೆ ಮತ್ತೊಮ್ಮೆ ಕಾಂತಾರಗೆ ನಮಸ್ಕಾರ ಮಾಡ್ತಾ ಚಿತ್ರ ಮಂದಿರದಿಂದ ಹೊರಗಡೆ ಬರ್ತೀರಿ. ಹಾಗಾಗಿ ಕಾಂತಾರ ಇದೊಂದು ವಿಶ್ವದ ಅದ್ಭುತ ದೃಶ್ಯ ಕಾವ್ಯ, ವೈಭವಯುತವಾದಂಥ ದೃಶ್ಯ ಕಾವ್ಯ. ಇದನ್ನು ಪ್ರತಿಯೊಬ್ಬರು ಕಣ್ತುಂಬಿಕೊಳ್ಬೇಕು, ಆಯಿತಾ? ಆ ಪಾತ್ರವರ್ಗದ ಬಗ್ಗೆ ಮಾ ನೀವು ಪಿಕ್ಚರ್ ನೋಡೋದ್ಮೇಲೆ ಮನೇಲಿ ಬಂದು ತರ್ಕ ಮಾಡಿ, ಇದು ಚಾನಲ್ ಕೂತ್ಕೊಂಡು ತರ್ಕ ಮಾಡುವಂಥ ಕಥೆ ಅಲ್ಲವೇ ಅಲ್ಲ ಅಂತ ಹೇಳ್ತಾ ಇನ್ನೊಂದು ಕ್ಲೂ ಕೊಟ್ಬಿಟ್ಟಿದ್ದಾರೆ ಕೊನೆಯಲ್ಲಿ. ಕಾಂತಾರ ಅಧ್ಯಾಯ ಮೂರು ಕೂಡ ಬರುತ್ತೆ ಸದ್ಯದಲ್ಲೇ, ಅದನ್ನು ಒಂದು ಲಾಸ್ಟ್ ಕೊಟ್ಬಿಡ್ತಾರೆ. ಯಾಕಂತಂದರೆ ಇದು ನನಗನ್ಸೋದು ಮೂರು ನಾಲ್ಕು ನಿಲ್ಲಲ್ಲ, ಇದು ಇದು ಎಪಿಸೋಡ್ ಮೂರು ನಾಲ್ಕು ಐದಾದ್ರೂ ಚಿಂತೆ ಇಲ್ಲ, ಅಷ್ಟು ಕಥೆಯನ್ನು ಗೌಪ್ಯವಾಗಿ ಇಟ್ಟಿಟ್ಕೊಂಡಿದ್ದಾರೆ. ಯಾಕಂತಂದರೆ ಇಲ್ಲಿ ಚಾಮುಂಡಿ ಬರ್ತಾಳೆ, ದೈವ ಬರ್ತದೆ, ಇನ್ನು ಈಶ್ವರ ಬರ್ತಾನೆ, ಎಲ್ಲ ದೈವಗಳು ಬಂದು ಹೊಟ್ಟೋಗ್ತವೆ ನಿಮಗೆ. ಅದೆಲ್ಲವನ್ನು ಕೂಡ ರಿಷಬ್ ಶೆಟ್ಟಿ ತಮ್ಮ ಪಾತ್ರ ಪೋಷಣೆಯ ಮೂಲಕ ತೋರಿಸಿದ್ದಾರೆ. ತಮಗೆ ತಾವೇ ಆಹ್ವಾನ ಆಗಿದ್ದಾರೆ. ರಿಷಬ್ ಶೆಟ್ಟಿ ಅವರ ಪಾತ್ರದಲ್ಲಿ ತಲ್ಲೀನರಾಗ್ಬಿಟ್ಟಿದ್ದಾರೆ. ಇದನ್ನು ನಾನು ಹೇಳೋದು, ದಯವಿಟ್ಟು ಚಿತ್ರನಟರಾದವರು ದಯವಿಟ್ಟು ಕಲೀರಿ, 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 ಆಯಿತಾ? ಇಂಥವ್ರು ನೋಡಿ ಕಲೀರಿ, ಅನುಭವಿಸಿ, ಎಂಜಾಯ್ ಮಾಡಿ. ಇಂಥ ಹತ್ತು ಚಿತ್ರಗಳನ್ನು, ನೂರು ಚಿತ್ರಗಳನ್ನು ಕನ್ನಡ ಚಿತ್ರರಂಗ ಕೊಟ್ಟರೆ ಚಿತ್ರರಂಗ ಬಡವಾಗೋದಿಲ್ಲ. ಸ್ವಲ್ಪ ತಲೆ ಓಡಿಸಿ, ಆಯಿತಾ? ಕೂತ್ಕೊಂಡು ಪೆನ್ನಿಜನ್ ಗೀಚ್ಬಿಟ್ಟು ನಮ್ಮ ದುಡ್ಡು ಹಾಳು ಮಾಡಿಬಿಟ್ಟು ನಿಮ್ಮ ಮನಸ್ಸು ಹಾಳು ಮಾಡ್ಕೊಂಬಿಡಿ, ಆಯಿತಾ? ಬನ್ನಿ, ಎಂಜಾಯ್ ಮಾಡಿ. ಕಾಂತಾರಕ್ಕೆ ನನ್ನದೊಂದು ದೊಡ್ಡ ನಮಸ್ಕಾರ ಅಂತ ಹೇಳ್ತಾ, ಈ ಸಂಚಿಕೆ ನಿಮ್ಗೆ ಇಷ್ಟವಾಗಿದ್ದರೆ ಇಷ್ಟ ಅಂತ ಹೇಳಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಗೆ ಬೇಜಾರಾದರೆ ಇಷ್ಟ ಇಲ್ಲ, ಇಷ್ಟ ಆಗದಿದ್ರೆ ಇಷ್ಟ ಇಲ್ಲ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತಿದ್ದೀನಿ. ಮತ್ತೊಮ್ಮೆ ಕಾಂತಾರ ನಮೋ ನಮಃ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.